ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಸಂಘದಲ್ಲಿ ಸದಸ್ಯತ್ವದ ನೋಂದಣಿ ಅಭಿಯಾನ ಮುಂದೂಡಲಾಗಿದೆ ಎಂದು ಸಮಾಜದ ಅಧ್ಯಕ್ಷ ತಿಮ್ಮಣ್ಣ ನಾಯಕ ಹೇಳಿದರು.
ಕಳೆದ ಕೆಲವು ದಿನಗಳ ಹಿಂದೆ ಸದಸ್ಯತ್ವ ನೋಂದಣಿ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಪತ್ರಿಕಾಗೋಷ್ಠಿ ಮೂಲಕ ವೆಂಕಟೇಶ್ ರಾಗಲಪರ್ವಿ, ದೇವೇಂದ್ರಪ್ಪ ನಾಯಕ್ ಯಾಪಲಪರ್ವಿ, ಅಯ್ಯನಗೌಡ ಐನೂರ್, ಕರೇಗೌಡ ಕುರ್ಕುಂದಿ ಸೇರಿದಂತೆ ಅನೇಕರು ತಿಳಿಸಿದ್ದರು. ಇಂದು ಇದಕ್ಕೆ ಕೌಂಟರ್ ಎನ್ನುವಂತೆ ವಾಲ್ಮೀಕಿ ಸಮುದಾಯದ ಅಧ್ಯಕ್ಷ ತಿಮ್ಮಣ್ಣ ನಾಯಕ್ ನೇತೃತ್ವದಲ್ಲಿ ಪತ್ರಿಕಾ ಭವನದಲ್ಲಿ ಬುಧವಾರದಂದು ಸುದ್ದಿಗೋಷ್ಠಿ ನಡೆಸಿ ಎಲ್ಲರ ಅಭಿಪ್ರಾಯ ಪಡೆಯದೆ ಸದಸ್ಯತ್ವ ನೋಂದಣಿ ಅಭಿಯಾನ ಹಮ್ಮಿಕೊಂಡಿರುವುದು ಅನೇಕರು ಆಕ್ಷೇಪಣೆ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆ ಅಭಿಯಾನವನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ ಎಂದು ತಿಳಿಸಿದ್ದಾರೆ. ಈ ವೇಳೆ ಉಪಾಧ್ಯಕ್ಷ ಓಬಳೇಶ್ ನಾಯಕ್, ಸಂಘಟನೆ ಕಾರ್ಯದರ್ಶಿ ಕುಪೇಂದ್ರ ನಾಯಕ್, ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಸೇರಿದಂತೆ ಅನೇಕರಿದ್ದರು.
ಅಧ್ಯಕ್ಷರು ಮತ್ತು ಸದಸ್ಯರು ಬಾಡಿ ಏನೈತಲ್ಲ, ಆ ಬಾಡಿಯವರು ತೀರ್ಮಾನ ಮಾಡಿ ನಾವು ಬರ್ತೀವಿ ಅನ್ನೋದ್ರೊಳಗಾಗಿ ಆ ಒಂದು ಸಭೆಯನ್ನು ಮುಕ್ತಾಯ ಮಾಡಿ ಹೋಗ್ಬಿಟ್ರು. ಈಗ ಅನೇಕ ನಮ್ಮ ತಾಲೂಕಿನ ಹಿರಿಯರು ಮತ್ತು ಯುವಕರು ಎಲ್ಲರೂ ಏನಂತಾರೆ, ಯಾಕ್ರಿ ಅಧ್ಯಕ್ಷರೇ ಅಭಿನಯ ಸ್ಟಾರ್ಟ್ ಮಾಡಿದ್ರಲ್ಲ, ಎಲ್ಲ ತಾಲೂಕಿನಲ್ಲಿ ಎಲ್ಲ ಸಮಾಜದ ಮುಖಂಡರು ಆ ಸಮಾಜದ ಆ ತಮ್ಮ ಮಹಾತ್ಮರ ಒಂದು ಮೂರ್ತಿಯನ್ನು ನಿರ್ಮಾಣ ಮಾಡ್ಯಾರ, ನೀವು ಯಾಕೆ ನಿರ್ಮಾಣ ಮಾಡಬಾರ್ದು, ಒಮ್ಮೆಂದೊಮ್ಮೆಲೆ ನೀವು ಯಾಕೆ ಅಭಿನಯ ಸ್ಟಾರ್ಟ್ ಮಾಡಿರಿ ಅಂತ ಕೇಳ್ತಾರೆ. ಅವರ ಒಂದು ಅನಿಸಿಕೆ ಮೇರೆಗೆ ನಾನೇನು ಮಾಡ್ಬೇಕಂದ್ರೆ, ಈಗಾಗಲೇ ಅನೇಕ ಹಳ್ಳಿಗಳಲ್ಲಿ ಕಟಾವುಗಳು ನಡೆದಿದ್ದು, ಆಮೇಲೆ ಸೊಸೈಟಿ ಪಂಚಾಯತಿಗಳೆಲ್ಲ ಒಂದು ಎಲೆಕ್ಷನ್ ಇರೋದ್ರಿಂದ ನಾನು ಕೆಲವು ದಿವಸ ಈ ಒಂದು ಅಭಿನಯವನ್ನು ಮುಂದಕ್ಕೆ ಹಾಕಿ ಏನೋ ನಡೆದರೂ ಸಹಿತ ನಮ್ಮ ತಾಲೂಕು ಬಾಡಿ ಮುಖಾಂತರವಾಗಿ ನಡಿಬೇಕಂತ ನಾನು ತೀರ್ಮಾನ ಮಾಡೀವಿ. ಅವ್ರು ಯಾರೋ ಒಂದು ಮೀಟಿಂಗ್ ಕರೆದು ಅದು ಮಾಡಿ ಇದು ಮಾಡಿದ್ರಂದ್ರೆ ಅದು ಸಂಬಂಧ ಇಲ್ಲ. ಏನಿದ್ರೆ ನಮಗೆ ತಾಲೂಕು ಬಾಡಿಗೆ ಸಂಬಂಧಪಟ್ಟಿದ್ದು. ನಾವು ಹೇಳಿದ ಪ್ರಕಾರ ಅವರಿಗೂ ನಾವು ಸಹಕಾರ ನೀಡ್ತೀವಿಲ್ಲ ಅಂತ ಹೇಳೋದಿಲ್ಲ. ಯಾಕಂದ್ರೆ ಸಮಾಜದ ಹಿರಿಯರು ಇರ್ತಾರೆ, ಎಲ್ಲರೂ ಕೂಡ್ಕೊಂಡು ಒಂದು ಸಮಾಜ ಬೆಳೆಸುವಂಥ ಒಂದು ಪ್ರಯತ್ನ ನಾವು ಮಾಡ್ತೀವಿ.